Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ಮುಂದೆ ಬೇರೆ ಥರ ವೀಡಿಯೋ, ಕುಕ್ಕಿಂಗು ಮತ್ತು ಟ್ರಾವೆಲಿಂಗ್ದು ಮತ್ತು ಶಾಪಿಂಗ್ ವೀಡಿಯೋಸು ಎಲ್ಲ ಹಾಕ್ತಾಯಿರ್ತೀನಿ. ನಿಮಗೆ ನಾನು ಮಾಡೋ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಲಾಸ್ಟ್ ವೀಕ್ ವೀಡಿಯೋ. ನಾನು ಅಮ್ಮನ ಮನೆಗೆ ಹೋಗಿದ್ದೆ. ನಾನು ಬೆಂಗಳೂರಿಗೆ ವಾಪಸ್ ಬಂದಿದ್ದೆ. ಬೆಂಗಳೂರಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಬುಧವಾರ ಲಾಸ್ಟು ಟ್ವೆಂಟಿ ಏಯ್ತು ಊರಿಗೆ ಹೋಗಿದ್ದೆ. ನಮ್ಮ ಅಮ್ಮನ ಮನೆ ಮನೆ ದೇವರು ನಂಜನಗೂಡು ಹತ್ರ ಕಾರ್ಯ ಅಂತ ಬರುತ್ತೆ. ಅಲ್ಲಿ ಸಿದ್ದೇಶ್ವರ ಅಂತ, ಕಾರ್ಯ ಸಿದ್ದೇಶ್ವರ ಅಂತ ದೇವಸ್ಥಾನ. ಅದು ಬೆಟ್ಟ. ಮುಂಚೆ ಎಲ್ಲ ಸ್ಟೆಪ್ಸ್ ಹತ್ತುತ್ತಾ ಇದ್ರು, ಆದರೆ ಇವಾಗ ರೋಡ್ ಮಾಡಿದ್ದಾರೆ, ಈ ವೆಹಿಕಲಲ್ಲೇ ಹೋಗ್ಬೋದು. ನಾವು ಹೋಗಿದ್ದು ಗುರುವಾರ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಒಂದು ಫೋರ್ ತರ್ಟಿ ಫೈವ್ಗೆಲ್ಲ ಬಿಟ್ವಿ. ಯಾಕೆಂದರೆ ಅದು ಅವರು ಅರ್ಚಕರು ಸೆವೆನ್ ಓ ಕ್ಲಾಕ್ಕೆಲ್ಲ ಬನ್ನಿ ಅಂತ ಹೇಳಿದರು. ಅಭಿಷೇಕ ಎಲ್ಲ ಮಾಡಿಸೋದಿತ್ತು, ಅದಕ್ಕೋಸ್ಕರ ಅದನ್ನೆಲ್ಲ ಮುಗಿಸ್ಕೊಬೇಕಲ್ಲ, ಅದಕ್ಕೆ ಬೇಗನೆ ಹೊರಟ್ವಿ. ನಾವು ಹೋದಾಗ ಸ್ವಲ್ಪ ಮಳೆ ಹನಿ ಬರ್ತಾಯಿತ್ತು ನೋಡಿ. ನಾವು ಅಲ್ಲೇ ರಸಾಯನಕ್ಕೆಲ್ಲ ಪೂಜೆಗೆ ಅಂತ ಎಲ್ಲ ಅಲ್ಲೇ ತೊಗೊಂಡೋಗಿದ್ವಿ, ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ವಿ. ಅಲ್ಲಿ ಚೌಟ್ರಿನೂ ಇದೆ. ಸಿಂಪಲ್ಲಾಗಿ ದೇವಸ್ಥಾನದಲ್ಲಿ ಮದುವೆ ಮಾಡೋರಿಗೆ ದೇವಸ್ಥಾನದ ಬ್ಯಾಕ್ ಸೈಡು ಚೌಟ್ರಿ ಥರ ಇದೆ, ಹಾಲು, ಅಡುಗೆ ಮಾಡೋಂಥ ಪಾತ್ರೆ ಎಲ್ಲನೂ ಇದೆ, ಅಲ್ಲಿ ಮಾಡ್ಬೋದು. ನಾವು ಹೋಗಿದ್ದ ದಿನನೂ ಒಂದು ಮದುವೆನೂ ಇತ್ತು ನೋಡಿ. ಈ ಥರ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಿದ್ರು. ನಮ್ಮ ಅಪ್ಪಂಗೆ ಹುಷಾರಿರ್ಲಿಲ್ಲಲ್ಲ, ಅದೆಲ್ಲ ಸರಿ ಹೋಗಿ ಅವ್ರು ಚೆನ್ನಾಗಿ ಆದರೆ ಪೂಜೆ ಮಾಡಿಸ್ತೀವಿ ಅಂತ ಅಂದ್ಕೊಂಡಿದ್ವಿ ಮನೆ ದೇವರಿಗೆ. ಅದಕ್ಕೋಸ್ಕರ ಎಲ್ಲರೂ ಹೋಗೋಣ ಅಂತ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಮಾವನ ಮಕ್ಕಳು, ನಾವು, ನಮ್ಮಪ್ಪ ಅಮ್ಮ, ನಮ್ಮ ಮನೆಯವರೆಲ್ಲ ಬಂದಿದ್ವಿ. ನಮ್ಮ ಅಣ್ಣನೂ ಬಂದಿದ್ದರು. ಪೂಜೆ ಸ್ಟಾರ್ಟ್ ಮಾಡಿದ್ರು. ಅದೇ ದಂಪತಿಗಳು ಕೂತ್ಕೊಂಡು ಪೂಜೆ ಮಾಡಬೇಕು ಅಂತ ಪೂಜೆ ಮಾಡಿಸ್ತಾಯಿದ್ರು. ನಾವೆಲ್ಲ ಅಲ್ಲೇ ಕೂತಿದ್ವಿ. ನಾವು ಹೋದಾಗ ಯಾರೂ ಜನನೇ ಇರಲಿಲ್ಲ. ಆಮೇಲೆ ನೋಡಿ ತುಂಬ ಜನ ಬಂದರು. ಅವತ್ತು ಒಂದು ಮದುವೆ ಇತ್ತಂತೆ, ಅದಕ್ಕೋಸ್ಕರ ತುಂಬ ಜನ. ಇಲ್ಲಾಂದರೆ ಸೋಮವಾರ ಮತ್ತು ಭಾನುವಾರ ಅಷ್ಟೇ ಅಲ್ಲಿ ಜನ ಜಾಸ್ತಿ. ನೋಡಿ ಅಭಿಷೇಕಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ರು. ಅಭಿಷೇಕ ಎಲ್ಲ ಮಾಡಿ ನಾವು ಮನ್ ನಮ್ಮ ಮನೆಯವ್ರು ಮಾತ್ರ ಇದ್ದಿದ್ದರಿಂದ ನಮ್ಮನ್ನೇ ಮುಂದೆ ಕೂರಿಸಿ ಪೂಜೆ ಮಾಡಿದ್ರು. ಯಾಕೆ ಅಂದರೆ ಬೇರೆ ಟೈಮು ಹೋದರೆ ರಶ್ ಇರುತ್ತೆ. ಸೋಮವಾರ ಇಲ್ಲ ಭಾನುವಾರ ಹೋದರೆ ಆವಾಗ ತುಂಬ ರಶ್ ಇರೋದ್ರಿಂದ ನಾವು ಫ್ರೀಯಾಗಿ ಕೂತ್ಕೊಂಡು ನೋಡೋಕ್ಕಾಗಲ್ಲ, ಮತ್ತು ಈ ಥರ ಎಲ್ಲ ನಾವು ಅಭಿಷೇಕ ಮಾಡ್ಸೋಕ್ಕಾಗಲ್ಲ. ಅದಕ್ಕೆ ನಮಗೆ ಅವರು ಅರ್ಚಕರು ಗೊತ್ತಿರೋದ್ರಿಂದ ಅವ್ರಿಗೆ ನಾವು ಕೇಳಿದ್ದಕ್ಕೆ ಅವರು ಗುರುವಾರ ನಿಮ್ಮದೇ ಪೂಜೆ ಇರುತ್ತೆ ಬನ್ನಿ ಅಂದರು.
ಅದು ಚೆನ್ನಾಗಿತ್ತು, ಪೂಜೆನೂ ಚೆನ್ನಾಗಾಯಿತು. ನಾವು ನಾವು ಅಲ್ಲೇ ವಾಂಗಿಬಾತು ಮೊಸರನ್ನ ಎಲ್ಲ ತೊಗೊಂಡೋಗಿದ್ವಿ, ಅಲ್ಲೇ ಏನು ತಿಂಡಿ ತಿನ್ನೋಣ ಅಂತ. ಎಲ್ಲ ಅಭಿಷೇಕ ಎಲ್ಲ ಆದಮೇಲೆ ನಮಗೆ ಏನಾದರೂ ಬೇಡಿಕೆ ಇದ್ದರೆ ಬೇಡ್ಕೊಬೋದು. ಆವಾಗ ದೇವರಿಂದ ಬಲಗಡೆಗೆ ಇಲ್ಲ ಎಡಗಡೆಗೆ ಹೂವು ಬೀಳುತ್ತೆ. ನಾವು ಅಂದ್ಕೊಂಡಿದ್ದಾದರೆ ಬಲಗಡೆಗೆ ಬೀಳುತ್ತೆ. ನಮ್ಮದು ಪೂಜೆ ಎಲ್ಲ ಆಯಿತು, ಎಲ್ಲರಿಗೂ ಮಂಗಳಾರತಿ ಕೊಟ್ಟರು. ಅದೆಲ್ಲ ಆದಮೇಲೆ ನಾವು ಪೂಜೆ ಕೊಟ್ಟಿದ್ದ ರಸಾಯನ ಎಲ್ಲನೂ ಆಚೆ ಕಡೆ ಬಂದು ಎಲ್ಲರಿಗೂ ಕೊಡ್ತಾಯಿದ್ವಿ. ಆಮೇಲೆ ನಾವೂ ಸಹ ತಿಂದ್ವಿ. ಅಲ್ಲಿ ಮದುವೆ ಇದ್ದಿದ್ದರಿಂದ ಎಲ್ಲರೂ ಒಳಗಡೆ ಹೋಗ್ಬಿಟ್ರು. ಮತ್ತು ಎಲ್ಲ ಪೂಜೆ ಎಲ್ಲ ಮುಗೀತು. ಮತ್ತು ತಿಂಡಿ ಎಲ್ಲ ತಿಂದು ಎಲ್ಲ ಆದಮೇಲೆ ಮಕ್ಕಳು ಸ್ಟೆಪ್ಸ್ನಲ್ಲಿ ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಮ್ಮ ಮನೆಯವರು ಅವ್ರನ್ನೆಲ್ಲ ಸ್ಟೆಪ್ಸ್ನಲ್ಲಿ ಕರ್ಕೊಂಬಂದರು. ನಾವು ಆಮೇಲೆ ಟಿ ಟಿನಲ್ಲಿ ಬಂದಿದ್ವಲ್ಲ, ಎಲ್ಲ ಹೊರಟ್ವಿ. ನೋಡಿ, ಮದುವೆಗೆ ತುಂಬ ಜನ ಬಂದಿದ್ರಲ್ಲ, ಮುಹೂರ್ತ ಆದಮೇಲೆ ಎಲ್ಲ ಆಚೆ ಕೂತ್ಕೊಂಡು ತಿಂಡಿ ತಿಂತಾಯಿದ್ರು. ನಾವು ಸ್ಟೆಪ್ಸಲ್ಲೇನು ಇಳಿಲಿಲ್ಲ, ನಡ್ಕೊಂಡು ಬಂದಿಲ್ಲ, ಹಂಗೆ ಗಾಡೀಲಿ ಬಂದ್ವಿ ಟಿ ಟಿನಲ್ಲಿ. ಇವ್ರು ನೋಡಿ ಅಲ್ಲಿ ನಡ್ಕೊಂಬರ್ಬೇಕಾದ್ರೆ ಅಲ್ಲಿ ಉಯ್ಯಾಲೆ ಏನೋ ಆಡ್ಕೊಂಡು ಬಂದರು. ಅದಾದಮೇಲೆ ನಂಜನಗೂಡು ದೇವಸ್ಥಾನಕ್ಕೆ ಅಂತ ಹೋದ್ವಿ. ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನದ ಎದುರುಗಡೆ ಒಂದು ದೇವಸ್ಥಾನ ಇದೆ, ಗಣೇಶ ದೇವಸ್ಥಾನ. ಅಲ್ಲಿ ಬೆಲ್ಲ ಮತ್ತು ಬೆಲ್ಲದ ಮೇಲೆ ಉಪ್ಪಿಟ್ಟು ಕೊಡ್ತಾರೆ. ಅದು ಐದಕ್ಕೆ ಐವತ್ತು ರೂಪಾಯಿ. ಅದನ್ನು ನಮಗೇನಾದರೂ ಕಷ್ಟ ಆ ಥರ ಏನಾದರೂ ಇದ್ದರೆ ನಾವೇನಾದರೂ ಬೇಡ್ಕೊಂಡು ಆ ಹರಿಯೋ ನೀರಿಗೆ ಬಿಟ್ಟರೆ ಉಪ್ಪು ಬೆಲ್ಲ ಕರಗುತ್ತೆ. ಅದು ಕರಗಿದ್ರೆ ನಮ್ಮ ಕಷ್ಟ ಹಂಗೆ ಕರಗುತ್ತೆ ಅಂತ ಹೇಳ್ತಾರಂತೆ. ನಾನು ಅದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿ ಹೋಗಿದ್ದು. ಎಲ್ಲರೂ ಬಿಟ್ವಿ. ಅವ್ರಿಗೇನೇನು ಕಷ್ಟ ಇದೆ, ಏನೇನು ಬೇಡಿಕೆ ಅದನ್ನೆಲ್ಲ ಕೇಳಿಕೊಂಡು. ಮಳೆ ಬಂದಿದ್ದರಿಂದ ತುಂಬ ನೀರು ಹರಿತಾ ಇತ್ತು. ಅದಾದಮೇಲೆ ಮತ್ತೆ ನಂಜನಗೂಡು ದೇವಸ್ಥಾನಕ್ಕೆ ಅಂತ ಅಲ್ಲೇ ಹತ್ರ ಅಲ್ಲ, ಫೈವ್ ಮಿನಿಟ್ಸ್ ಅಷ್ಟೇ ಬಂದ್ವಿ. ಅವತ್ತು ರಶ್ ಇರಲಿಲ್ಲ, ಖಾಲಿ ಇತ್ತು. ಇಲ್ಲಾಂದರೆ ನಾವು ದರ್ಶನಕ್ಕೆ ಹೋಗ್ಬೇಕಂದ್ರೆ ಟಿಕೆಟ್ ತೊಗೊಂಡೇ ಹೋಗಬೇಕು. ಟಿಕೆಟ್ ತೊಗೊಂಡೋದ್ರೂ ಸಹ ಕ್ಯೂನಲ್ಲಿರಬೇಕು. ಆ ದರ್ಶನ ಮುಗಿಸ್ಕೊಂಡು ಒಳಗೆಲ್ಲ ಫೋಟೋ ತೆಗಿಯಂಗಿರ್ಲಿಲ್ಲಲ್ಲ, ಅದಕ್ಕೆ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಅದಾದಮೇಲೆ K R S back water ಹತ್ರ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ಇದು ಮುಂಚೆ ಎಲ್ಲ ಮುಳುಗಡೆ ಆಗಿತ್ತು, ಈಗ ಅದನ್ನು ಮತ್ತೆ ಹೊಸದಾಗಿ ಇದು ಮಾಡಿ ದೇವಸ್ಥಾನ ನೋಡ್ಬೋದು. ಈ ದೇವಸ್ಥಾನದಲ್ಲಿ ನಾವು ಉಂಡಿಗೆ ದುಡ್ಡು ಹಾಕೋಂಗಿಲ್ಲ, ಏನೂ ಇಲ್ಲ, ಮಂಗಳಾರತಿ ಇಲ್ಲ. ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಮ್ಮ ದೊಡ್ಡಮ್ಮ ನಮ್ಮ ಅಕ್ಕನ ಮನೇಲಿದ್ದಾರೆ ಪಿರಿಯಾಪಟ್ಟಣ ಹತ್ರ. ಅವ್ರಿಗೆ ಹುಷಾರಿಲ್ಲ ಅಂತ ಅವ್ರನ್ನ ನೋಡಿಕೊಂಡು ನಾವು ನಮ್ಮ ಅಪ್ಪ ಅಮ್ಮ ಎಲ್ಲ ಹಂಗೆ ಹೋದರು ಊರಿಗೆ. ನಾವು ಮದ್ದೂರು ಕಡೆಯಿಂದ ನಾವು ವಾಪಸ್ಸು ಶುಕ್ರವಾರ ಬಂದ್ವಿ. ಆವಾಗ ನಮ್ಮ ಧೃತಿಗೆ ಸ್ವಲ್ಪ ಡ್ರೈವಿಂಗ್ ಕಲಿ ನೋಡು ಅಂದ್ಬಿಟ್ಟು ಅವರಪ್ಪ ಹೇಳ್ಕೊಡ್ತಾಯಿದ್ರು. ಅವಳಿಗೆ ಭಯ ಇತ್ತು, ಖಾಲಿ ರೋಡ್ ನೋಡ್ತಾಯಿದ್ಲು. ಆದ್ರೂ ಸ್ಲೋಗೆ ಹೋಗು ಅಂದ್ಬಿಟ್ಟು, ಇದು ಬೈಪಾಸ್ ಏನಲ್ಲ ಅಲ್ಲ, ಅದರಿಂದ ನಿಧಾನಕ್ಕೆ ಓಡಿಸ್ಕೊಂಬಂದ್ಲು. ಮತ್ತು ನಿಮಗೆ ನಾನು ಲಾಸ್ಟ್ ವೀಡಿಯೋ ಹಾಕಿದ್ನಲ್ಲ, ನಾವು ಸೈಟ್ ತೊಗೊಂಡಿದ್ದೀವಿ ಅಂತ, ಅದರದ್ದು ಬೋರೆಲ್ಲ ಹಾಕ್ಸಾದ್ಮೇಲೆ ಭೂಮಿ ಪೂಜೆ ಮಾಡಿದ್ವಿ. ಅದು ನಾನು ನಿಮಗೆ ಆಲ್ರೆಡಿ ಸೆಕೆಂಡ್ ಫ್ಲೋರ್ವರೆಗೂ ಹೋಗಿದೆ, ಆದರೆ ನಾನು ನಿಮಗೆ ಲೇಟಾಗಿ ಅಪ್ಡೇಟ್ ಮಾಡ್ತಾಯಿದ್ದೀನಿ. ವೀಡಿಯೋಸ್ ಸ್ವಲ್ಪ ಲೇಟಾಗಿ ಆಗ್ತಾಯಿದೆ. ಭೂಮಿ ಪೂಜೆಗೆ ನಾನು ನಮ್ಮ ಹಸ್ಬೆಂಡ್ ಕೂತಿದ್ವಿ, ಎಲ್ಲ ನಮ್ಮ ಅತ್ತೆ ಮಾವ ಎಲ್ಲ ಬಂದಿದ್ದರು. ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ಎಲ್ಲರ ಕೈಲೂ ಒಂದು ಪೂಜೆ ಮಾಡಿಸಿ, ಮತ್ತು ನಾವು ಬೋರು ಹಾಕಿದ್ದಲ್ಲ ಅದರದ್ದು ಸಹ ಪೂಜೆ ಮಾಡಿರಲಿಲ್ಲ ಅದನ್ನು. ಮತ್ತು ಅಲ್ಲಿ ಎಲ್ಲಿ ಇದನ್ನು ಭೂಮಿ ಎಲ್ಲಿ ಪೂಜೆ ಮಾಡಿ ಹಾಕಿರ್ತಾರೆ ಅಲ್ಲೆಲ್ಲ ಪೂಜೆ ಮಾಡಿ ಎಲ್ಲರ ಕೈಲೂ ಒಂದೊಂದು ಸಲ ಗುದ್ಲಿನಲ್ಲಿ ಹಾಕ್ಸಿದ್ರು. ಹಾಕಿಸಿ ಪೂಜೆ ಎಲ್ಲ ಆಯಿತು, ಚೆನ್ನಾಗಾಯಿತು ಪೂಜೆ. ಆಲ್ರೆಡಿ ಸೆಕೆಂಡ್ ಫ್ಲೋರಿಗೆ ಬಂದಿದೆ ಇವಾಗ. ನಾನು ನಿಮಗೆ ವಿಡಿಯೋ ಸ್ವಲ್ಪ ಲೇಟಾಗಿ ಆಗ್ತಿರೋದ್ರಿಂದ ಅದು ಲಾಸ್ಟು ಫಸ್ಟ್ ಫೆಬ್ರವರಿನಲ್ಲಿ ಪೂಜೆ ಮಾಡಿದ್ದು, ಆ ವಿಡಿಯೋ ನಿಮ್ಗೆ ಹಾಕಿರೋದು. ಇವಾಗ ಆಲ್ರೆಡಿ ಮೇ ಬಂದಿದೆ. ಮೇ ಇರೋದ್ರಿಂದ ಆಲ್ರೆಡಿ ಮನೆ ಸೆಕೆಂಡ್ ಫ್ಲೋರ್ಗೆ ಬಂದಿದೆ. ಮುಂದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ನಿಮಗೆ ತಿಳಿಸ್ತೀನಿ. ನಮ್ಮದು ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಮತ್ತೆ ನಾವು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ನಾವು ಫ್ರೈಡೇನೇ ಅದೇ ಹೇಳಿದ್ನಲ್ಲ, ನಮ್ಮ ದೊಡ್ಡಮ್ಮನ ನೋಡಿಕೊಂಡು ಎಲ್ಲ ವಾಪಸ್ ಬಂದ್ವಿ. ಚೆನ್ನಾಗಿತ್ತು. ನಾವು ಹೋದಾಗ ಮಳೆ ಇತ್ತು, ಸ್ವಲ್ಪ ಹನಿ ಹನಿ ಥರ, ಬಿಸಿಲಿಲ್ಲ ಬಿಸಿಲಿರಲಿಲ್ಲ ಸಾರಿ, ತಣ್ಣಗಿತ್ತು. ಎಂಜಾಯ್ ಮಾಡಿದ್ವಿ. ಇನ್ನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಇನ್ನೆಲ್ಲೂ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಇದನ್ನು ಪೂಜೆನೂ ಮುಗಿಸ್ಕೊಂಬಂದ್ವಿ. ಇದೇ ರೀತಿ ನೆಕ್ಸ್ಟು ವೀಡಿಯೋಸ್ ಹಾಕ್ತಾ ಇರ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಒಪಿನಿಯನ್ ಇದ್ದರೆ ತಿಳಿಸಿ. Thank you.